ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಸ್ನೇಹಿತರೆ, ಇವತ್ತು ಗುರುವಾರದ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗ್ಗೆ ನಾನು ಸೋಯಾಬೀನ್ ಪಲಾವ್ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕಿದೆ, ಒಂದು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದೆ. ಅದಕ್ಕೆ ಸ್ವಲ್ಪ ಪಲಾವ್ ಎಲೆ ಆಗಿರ್ಬೋದು, ಚಕ್ಕೆ, ಲವಂಗ, ಒಂದೆರಡು ಏಲಕ್ಕಿ ಕಾಯಿ, ಹಾಗೆ ಸೋಂಪು, ಮರಾಠ ಮೊಗ್ಗು ಆಗಿರ್ಬೋದು, ನಕ್ಷತ್ರದ ಹೂವು ಆಗೋದು ಎಲ್ಲ ಹಾಕಿ ನೀಟಾಗಿ ಅದನ್ನು ಕೂಡ ಎಣ್ಣೆಲಿ ಫ್ರೈ ಮಾಡಿಕೊಂಡು, ಅದಾದಮೇಲೆ ಒಂದು ಈರುಳ್ಳಿನ ಕಟ್ ಮಾಡಿ ನೀಟಾಗಿ ಅದನ್ನು ಕೂಡ ಫ್ರೈ ಆಗೋವರೆಗೂ ಬಿಟ್ಟು, ಅದಾದಮೇಲೆ ನಾನು ಸ್ವಲ್ಪ ತರಕಾರಿಗಳನ್ನ ಹಾಕ್ಕೊಂಡೆ. ತರಕಾರಿ ಏನೇನು ಹಾಕ್ಕೊಂಡೆ ಅಂತ ಹೇಳಿದ್ರೆ, ಒಂದು ಸ್ವಲ್ಪ ಕ್ಯಾಪ್ಸಿಕಮ್ಮು, ಹಾಗೆ ಕ್ಯಾರೆಟು ಮತ್ತು ಬೀನ್ಸು, ಸೋಯಾಬೀನು ನಾನು ಬಿಸಿನೀರಲ್ಲಿ ಚೆನ್ನಾಗಿ ನೆನೆಸಿಟ್ಟು ಅದನ್ನು ಚೆನ್ನಾಗಿ ಹಿಂಡಿ ಅದನ್ನು ಇಟ್ಕೊಂಡಿರಬೇಕು. ಇಲ್ಲಾಂದರೆ ಅದರೊಳಗಡೆ ಎಲ್ಲ ನೀರು ಹೋಗಿ ಸೇರಿಬಿಟ್ಟಿರುತ್ತೆ, ಅದು ಅಷ್ಟು ಚೆನ್ನಾಗಿರಲ್ಲ. ಅದನ್ನು ಕೂಡ ಹಾಕಿ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಅಷ್ಟರಲ್ಲಿ ನಾನು ಒಂದೂವರೆ ಗ್ಲಾಸಷ್ಟು ಅಕ್ಕಿನ ನೆನೆಸಿ ಇಟ್ಕೊತಾ ಇದ್ದೀನಿ ನಾನು. ಅದನ್ನು ಅಷ್ಟೇ ಚೆನ್ನಾಗಿ ಒಂದೆರಡರಿಂದ ಮೂರು ಸಾರಿ ತೊಳೆದು ನೆನೆಸಿಟ್ಕೋಬೇಕಾಗತ್ತೆ. ಇದು ಕೂಡ ಅಷ್ಟರಲ್ಲಿ ಫ್ರೈ ಆಗ್ತಾಯಿತ್ತು. ಅಷ್ಟಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೊಬರೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಒಂದು ಎರಡು ಟೊಮೊಟೊ ತೊಗೊಂಡಿದ್ದೆ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇ ಶುಂಠಿ ಬೆಳ್ಳುಳ್ಳಿ ಈ ಪೇಸ್ಟ್ ಇದ್ದರೂ ಹಾಕ್ಬೋದು, ಇಲ್ಲಾಂದರೆ ಅದನ್ನು ಕೂಡ ಮಿಕ್ಸಿಗೆ ಹಾಕಿ ಆಡಿಸ್ಕೋಬೋದು. ಮತ್ತು ಸ್ವಲ್ಪ ಪುದೀನ, ಕೊತ್ತಂಬರಿ, ಒಂದು ಎರಡು ಟೊಮೊಟೊ, ಅದು ಲೋಲಕ್ ಟೊಮೊಟೊ ಅಂತ ಹೇಳ್ತಾರೆ, ಇಲ್ಲಾಂದರೆ ಆಪಲ್ ಟೊಮೊಟೊ ಅಂತ ಹೇಳ್ತಾರೆ, ಆ ಟೊಮೊಟೊ ಹಾಕ್ಕೊಂಡಿದ್ದೀನಿ ನಾನು. ಅದನ್ನು ಅಷ್ಟೇ ನೀಟಾಗಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು, ಈಗ ಇದಕ್ಕೇ ಫ್ರೈ ಮಾಡ್ಕೊತಾ ಇದ್ವಲ್ಲ ಅದಕ್ಕೇ ನಾವು ನೀಟಾಗಿ ಹಾಕ್ಕೊಂಡು ಅದನ್ನು ಕೂಡ ಅಷ್ಟೇ ಒಂದು ಎರಡು ನಿಮಿಷ ಬಿಟ್ಟರೆ ಅದು ಕೂಡ ಚೆನ್ನಾಗಿ ಫ್ರೈ ಆಗುತ್ತೆ ಸ್ನೇಹಿತರೆ. ಈಗ ಇದಕ್ಕೇ ನಾನು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತೇಳಿ ಸ್ವಲ್ಪ ಧನಿಯಾ ಪೌಡ್ರು, ಗರಂ ಮಸಾಲ ಪೌಡ್ರು, ಒಂದು ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ನೀಟಾಗಿ ಇದನ್ನು ಕೂಡ ಚೆನ್ನಾಗಿ ಫ್ರೈ ಆಗಲಿಕ್ಕೆ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ಅಕ್ಕಿ ಕೂಡ ನೆನೆಸಿಟ್ಟಿದ್ದೆ, ಅದು ಕೂಡ ಅಕ್ಕಿನೂ ಕೂಡ ಹಾಕಿ ನೀಟಾಗಿ ಇದನ್ನು ಕೂಡ ಫ್ರೈ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಉರಿ ಸಣ್ಣ ಮಾಡಿಕೊಂಡು ಅಕ್ಕಿನ ನೀಟಾಗಿ ತಿರುಗಿಸ್ಕೊಟ್ರೆ ಮಸಾಲೆ ಎಲ್ಲ ಅಕ್ಕಿಗೂ ಕೂಡ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಅಂತ ಹೇಳಿ ನಾನು ಈ ರೀತಿ ಮಾಡ್ತೀನಿ. ಹಾಗೆ ಬಿಸಿನೀರು ಕೂಡ ಕಾಯಿಸಿಟ್ಕೊಂಡಿದ್ದೆ ನಾನು. ಬಿಸಿನೀರು ಕೂಡ ಅಷ್ಟೇ, ಅಕ್ಕಿ ನಾವು ಎಷ್ಟು ತೊಗೊಂಡಿರ್ತೀವಿ ಅದ್ರ ಮೇಲೆ ನೋಡಿ ಹಾಕೋಬೇಕಾಗತ್ತೆ ಸ್ನೇಹಿತರೆ. ನಿಮಗೆ ಗೊತ್ತಲ್ವ, ಒಂದು ಲೋಟ ಅಕ್ಕಿ ತಗೊಂಡ್ರೆ ಎರಡು ಲೋಟ ನೀರು ಹಾಕಬೇಕು. ಹಾಗೆಯೇ ಇದಕ್ಕೂ ಕೂಡ ಅಷ್ಟೇ ಉಪ್ಪು ಖಾರ ಎಲ್ಲ ಚೆಕ್ ಮಾಡಿ ನೀಟಾಗಿ ಅದು ಟೇಸ್ಟ್ ಮಾಡಿ ನಾವು ಕುಕ್ಕರ್ ಮುಚ್ಚಳ ಮುಚ್ಚಬೇಕಾಗತ್ತೆ. ಇದನ್ನು ಅಷ್ಟೇ ಚೆನ್ನಾಗಿ ಒಂದು ಕುದಿ ಕುದಿ ಬರೋವರೆಗೂ ಹಾಗೆ ಬಿಟ್ಟು ಆಮೇಲೆ ನಾವು ರುಚಿ ನೋಡಿ ಕುಕ್ಕರ್ ಮುಚ್ಚಳ ಇಟ್ಟರೆ ಮುಚ್ಚಿಟ್ಟರೆ ಚೆನ್ನಾಗೆ ರೈಸ್ ಕೂಡ ಆಗಿರುತ್ತೆ. ನಾನು ಒಂದು ವಿಜಿಲ್ ಅಷ್ಟೇ ಕೂಗ್ಸೋದು ರೈಸ್ನ, ಜಾಸ್ತಿ ನಾನು ಕೂಗ್ಸೋಕೆ ಹೋಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಿದೆ ಅಂದರೆ ಸಕ್ಕತ್ತಾಗಿತ್ತು ಸ್ನೇಹಿತರೆ ಸೋಯಾಬೀನ್ ಪಲಾವ್ ಮಾತ್ರ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿಟ್ಟಿದ್ದೀನಿ.
ಹಾಗೆ ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಹಾಗೆ ಇದಕ್ಕೂ ಕೂಡ ಒಂದು ರೈತ ಕೂಡ ರೆಡಿ ಮಾಡ್ತಾಯಿದ್ದೀನಿ ನಾನು. ಒಂದು ಸ್ವಲ್ಪ ಸೌತೆಕಾಯಿ ಆಗಿರ್ಬೋದು, ಒಂದು ಆ್ಯಪಲ್ ಟೊಮೊಟೊ, ಒಂದು ಸಣ್ಣದು ಆ್ಯಪಲ್ ಟೊಮೊಟೊ ನನಗೇನೋ ಡಿಫ್ರೆಂಟಾಗಿರುತ್ತೆ ಅಂತೇಳಿ ನಾನು ಈ ರೀತಿ ಹಾಕ್ಕೊಂಡಿದ್ದೀನಿ. ಇದರಲ್ಲೂ ಬೇರೆ ಬೇರೆ ಥರ ಅವ್ರಿಗೆ ಇಷ್ಟ ಬರೋ ಥರ ಹಾಕೋಬೋದು, ಏನು ಈ ಥರನೇ ಮಾಡಬೇಕು ಅಂತ ಏನಿಲ್ಲ. ಸ್ವಲ್ಪ ಎರಡು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಇದನ್ನೆಲ್ಲ ಹಾಕಿ ಇಟ್ಟಿದ್ದೀನಿ ನಾನು ರೈತ ಮಾಡಲಿಕ್ಕೆ ಕೂಡ. ಅಷ್ಟರಲ್ಲಿ ಪಲಾವ್ ಕೂಡ ರೆಡಿ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ, ನೀವೇ ನೋಡ್ತಾ ಇರ್ಬೋದು. ಒಂಥರ ನಾನ್ ವೆಜ್ ಥರ ರೆಸಿಪಿ ಥರ ಆಗಿದೆ, ನಾನ್ ವೆಜ್ ಥರನೇ ಟೇಸ್ಟ್ ಬರುತ್ತೆ. ಯಾಕಂದರೆ ಈಗ ನಾವು ಮಾದೇಶ್ವರ ಬೆಟ್ಟ ಹೋಗಿ ಬಂದಿರೋದ್ರಿಂದ ನಾವು ಒಂದು ವಾರ ನಾನ್ ವೆಜ್ ಕೂಡ ಮುಟ್ಟಲ್ಲ, ನಾವು ಒಂದು ವಾರ ತುಂಬಿಸಬೇಕಾಗತ್ತೆ. ಹಾಗಾಗಿ ನನ್ನ ಮಗನಿಗೆ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳಿ ನಾನು ಈ ರೀತಿ ಸೋಯಾಬೀನ್ ಪಲಾವ್ ಮಾಡಿದ್ದೀನಿ. ಯಾಕಂದರೆ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು ಸ್ನೇಹಿತರೆ ಸೋಯಾಬೀನು, ಸಕ್ಕತ್ತಾಗಿರುತ್ತೆ, ಪ್ರೋಟೀನ್ ಇದರಲ್ಲೂ ಕೂಡ. ನೋಡಿ ಫೈನಲಿ ನಮ್ಮ ಮನೆಯಲ್ಲಿ ತಿಂಡಿ ಕೂಡ ರೆಡಿ ಆಯಿತು. ಪಲಾವು ಮತ್ತು ರೈತ ಕೂಡ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಮಾತ್ರ, ಸಕ್ಕತ್ತಾಗಿರುತ್ತೆ ಸ್ನೇಹಿತರೆ. ನೀವು ಕೂಡ ಅಷ್ಟೇ ಇಷ್ಟ ಆದರೆ ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ಇನ್ನೂ ಡಿಫ್ರೆಂಟ್ ತರಕಾರಿ ಎಲ್ಲ ಹಾಕ್ಕೊಂಡು ಕೂಡ ನೀವು ಮಾಡ್ಕೋಬೋದು. ಹಸಿ ಬಟಾಣಿ ಅದೆಲ್ಲ ಹಾಕ್ಬೋದು. ನಾನು ಬಟಾಣಿ ನೆನೆಸಿಟ್ಟಿರಲಿಲ್ಲ, ಪಲಾವ್ ಮಾಡೋ ಐಡಿಯಾ ಇರಲಿಲ್ಲ, ಬಟ್ ಅದಕ್ಕೇ ಬಟಾಣಿ ನಾನು ಸ್ಕಿಪ್ ಮಾಡಿದ್ದೀನಿ. ಹಾಗೇ ಇವತ್ತು ಗುರುವಾರ ಆಗಿರೋದ್ರಿಂದ ನಮ್ಮ ಗಿಡದಲ್ಲೇ ಬಿಟ್ಟಿರ್ತಕ್ಕಂಥ ಹೂವು ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ, ತುಂಬ ಖುಷಿಯಾಗತ್ತೆ ನನಗೆ. ಇದನ್ನು ಕಟ್ಟಿ ನಾನು ರಾಯರ ಮಠಕ್ಕೆ ಕೂಡ ತೊಗೊಂಡೋಗಿದ್ದೆ. ಹಾಗೆ ಎಲೆ ಕೂಡ ತೊಗೊಬಂದಿದ್ದೆ. ಎಲೆ ರೇಟ್ ಅಂತೂ ತುಂಬಾ ಜಾಸ್ತಿ ಆಗಿದೆ ಸ್ನೇಹಿತರೆ. ಐದು ಎಲೆಗೆ ಇಪ್ಪತ್ತು ರೂಪಾಯಿ ತೊಗೊಂಡ್ರು. ನಾಟಿ ಎಲೆ ಆಗಿ ಆಗಿರುತ್ತೆ. ಪಾರಮ್ ಎಲೆ ಅಂತ ಆದರೆ ಅದು ಬೇಗ ಒಣಗೋಗ್ಬಿಡುತ್ತೆ ಸ್ನೇಹಿತರೆ, ಎರಡು ದಿನ ಕೂಡ ಇರಲ್ಲ. ಅದೇ ನಾಟಿ ಎಲೆ ಆದರೆ ತುಂಬಾ ಚೆನ್ನಾಗಿ ಒಂದು ವಾರ ಆದರೂ ಚೆನ್ನಾಗಿರುತ್ತೆ. ನಾವು ಅಲ್ಲಲ್ಲೇ ಕಳಶಕ್ಕೆ ನೀರು ಹಾಕೋತಾ ಇದ್ದರೆ ತುಂಬಾ ಚೆನ್ನಾಗಾಗುತ್ತೆ ಸ್ನೇಹಿತರೆ. ಹಾಗೆ ಮನೇಲೂ ಕೂಡ ಅಷ್ಟೇ, ಮನೆ ಗುರುವಾರ ಆಗಿರೋದ್ರಿಂದ ನಮ್ಮ ಮನೆಯವ್ರಿಗೆಲ್ಲ ತಿಂಡಿ ಎಲ್ಲ ಕೊಟ್ಟು ಅವರು ಅಷ್ಟೇ ಕೆಲ್ಸಕ್ಕೆ ಹೊರಟರು. ನನ್ನ ಮಗನೂ ಕೂಡ ಸಮ್ಮರ್ ಕ್ಯಾಂಪಿಗೆ ಬಿಟ್ಟು ಅವನು ಕೂಡ ಹೋದ. ಹಾಗಾಗಿ ನಾನು ಕೂಡ ಮನೆಯಲ್ಲಿ ಕೆಲಸ ಶುರು ಮಾಡಿಕೊಂಡೆ. ಮನೆಯೆಲ್ಲ ಕ್ಲೀನ್ ಮಾಡಿ, ಮತ್ತು ದೇವ್ರ ಫೋ ಫೋಟೋ ಒರೆಸಿ, ಮತ್ತು ದೀಪ ಆಗಿರ್ಬೋದು ಇದನ್ನೆಲ್ಲ ನೀಟಾಗಿ ತೊಳ್ಕೊಂಡು ರೆಡಿ ಮಾಡಿಕೊಂಡು ರಾಯರಿಗೆ ಅಲಂಕಾರ ಎಲ್ಲ ಮಾಡಿ ತುಂಬ ಚೆನ್ನಾಗೇ ಪೂಜೆ ಎಲ್ಲ ಮಾಡಿದೆ ಸ್ನೇಹಿತರೆ. ಮಾಡಿ ಆಮೇಲೆ ನಾನು ಮತ್ತೆ ಮಠಕ್ಕೂ ಕೂಡ ಹೋಗಿದ್ದೆ ನಾನು. ಯಾಕಂದರೆ ಬ ಸಾಯಂಕಾಲ ಹೋಗ್ಬೋದು, ಸಾಯಂಕಾಲ ಹೋದರೆ ನನ್ನ ಮಗ ಒಂದೂವರೆಗೆಲ್ಲ ಬಂದ್ಬಿಡ್ತಾನೆ. ಹಾಗಾಗಿ ಅವನನ್ನು ಪಾಪ ಬಿಸಿಲಲ್ಲಿ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತೇಳಿ ನಾನು ಈಗ ನಾನು ಮಾರ್ನಿಂಗೇ ಕೂಡ ಮಠಕ್ಕೆ ಹೋಗ್ತಾಯಿದ್ದೀನಿ. ಯಾಕಂದರೆ ಹೋಗಿ ಆರಾಮಾಗಿ ನಮಸ್ಕಾರ ಎಲ್ಲ ಮಾಡ್ಬೋದು. ಅಲ್ಲಿ ಜನ ತುಂಬ ರಶ್ ಇರ್ತಾರೆ, ಅಲ್ಲಿ ಅವನ್ನ ಬಿಟ್ಟು ಯಾವುದೇ ಥರ ನಮಸ್ಕಾರ ಕೂಡ ಮಾಡೋಕ್ಕಾಗಲ್ಲ. ಅವನು ನನ್ನ ಕೈಲಿ ಹಿಡ್ದಂಗೆ ಇರಬೇಕು. ಅಷ್ಟು ಜನಗಳ ಮಧ್ಯೆ ಅವನು ಕರ್ಕೋದ್ರು ಕೂಡ ಪಾಪ ಅವನಿಗೂ ಕೂಡ ತುಂಬಾ ಬೇಜಾರಾಗುತ್ತೆ, ಅಳ್ತಾ ಇರ್ತಾನೆ ಅಷ್ಟು ಜನಗಳನ್ನ ನೋಡಿ.
ಹಾಗಾಗಿ ನಾನು ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸಿ ರಾಯರ ಮಠಕ್ಕೆ ಹೋಗ್ತೀನಿ. ಹಾಗೆ ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾನು ಮಾಡ್ತಕ್ಕಂಥ ವಿಡಿಯೋಸು ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಫೋನ್ಗೆ ನೋಟಿಫಿಕೇಷನ್ ಬರುತ್ತೆ. ಆಗ ತಕ್ಷಣವೇ ನನ್ನ ವೀಡಿಯೋಸ್ನ ನೀವು ನೋಡ್ಬೋದು ಸ್ನೇಹಿತರೆ. ಹಾಗೆ ನನ್ನೆಲ್ಲ ಸ್ನೇಹಿತರು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ನನ್ನ ತುಂಬು ಹೃದಯದ ಧನ್ಯವಾದಗಳು. ಹೀಗೆ ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಅಂತ ನಾನು ಕೂಡ ಕೇಳ್ಕೊತೀನಿ. ಆಗ ಮತ್ತೆ ನಾನು ರಾಯರ ಮಠಕ್ಕೆ ಹೋದೆ ಸ್ನೇಹಿತರೆ. ಪೂಜೆ ಕೂಡ ತುಂಬ ಚೆನ್ನಾಗೇ ಮಾಡ್ತಾಯಿದ್ರು. ಯಾಕಂದರೆ ಬೇಗನೆ ಹೋಗಿದ್ರಿಂದ ತುಂಬ ಚೆನ್ನಾಗಿ ಪೂಜೆ ಕೂಡ ನೋಡೋ ಅಂಥ ಭಾಗ್ಯ ನನಗೆ ಸಿಕ್ತು. ಹಾಗೆ ಕೂಡ ಅಲ್ಲೂ ಕೂಡ ಊಟ ಎಲ್ಲ ತುಂಬ ಚೆನ್ನಾಗೇ ಮಾಡಿಸಿರ್ತಾರೆ. ಗುರುವಾರ ಆಗಿರೋದ್ರಿಂದ ಪುಳಿಯೋಗರೆ ಆಗಿರ್ಬೋದು, ಮೊಸರನ್ನ ಆಗಿರ್ಬೋದು, ಅನ್ನ ಸಾಂಬಾರು ಆಗಿರ್ಬೋದು, ಮತ್ತು ಗೋಧಿ ಪಾಯಸ ಆಗಿರ್ಬೋದು, ಸಕ್ಕತ್ತಾಗಿ ಮಾಡಿರ್ತಾರೆ ಸ್ನೇಹಿತರೆ. ಜನ ಅಂದರೆ ಜನ, ಎಷ್ಟು ಜನ ಅಂತೀರಾ, ತುಂಬಾ ಜನ ಸ್ನೇಹಿತರೆ. ಸಕ್ಕತ್ತಾಗಿರುತ್ತೆ ಮಾತ್ರ. ಹೋಗಿ ಬರೋದು ಕೂಡ ನನಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ನಾನು ನಮ್ಮ ಗಿಡದಲ್ಲಿ ಬಂದಿರತಕ್ಕಂಥ ಹೂವನ್ನೇ ನಾನು ಕಟ್ಟಿ ರಾಯರಿಗೆ ತಗೋಗಿ ರಾಯರಿಗೆ ಮಾಲೆ ಹಾಕ್ತೆ ನಾನು. ತುಂಬ ಖುಷಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ರಾಯರು ಕೂಡ ಅಷ್ಟೇ. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಏನೋ ಗುರುವಾರ ಏನೋ ಈ ಥರ ಹೋಗಿ ಬಂದಿಲ್ಲ ಅಂದರೆ ಏನೋ ಒಂಥರ ಮಿಸ್ ಮಾಡ್ಕೊತಾ ಇದ್ದೀನಿ ಅಂತ ಅನಿಸುತ್ತೆ ಸ್ನೇಹಿತರೆ. ಸಕ್ಕತ್ತಾಗಿರುತ್ತೆ. ಗುರುವಾರ ಆಗಿರೋದ್ರಿಂದ ರಾಯರಿಗೆ ಪೂಜೆ ಮಾಡೋದಾಗಿರ್ಬೋದು, ಮಠಕ್ಕೆ ಹೋಗಿರೋದಾಗಿರ್ಬೋದು, ಒಂಥರ ವಿಶೇಷವಾಗಿರುತ್ತೆ. ನೋಡಿ ಅಲ್ಲೂ ಕೂಡ ಅಷ್ಟೇ ಪುಳಿಯೋಗರೆ ಮತ್ತು ಗೋಧಿ ಪಾಯಸ ಅಂತೂ ಸಕ್ಕತ್ತಾಗಿತ್ತು. ನಾನಂತೂ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಬರ್ತಾಯಿದ್ದೀನಿ ನಾನು. ಯಾಕಂದರೆ ತುಂಬಾ ಖುಷಿಯಾಗುತ್ತೆ. ಪ್ರಸಾದ ಸಿಗೋದೇ ಅಪರೂಪ, ಎಲ್ಲದಕ್ಕೂ ಅದೃಷ್ಟ ಮಾಡಿರಬೇಕು. ಹಾಗೆ ಕೂಡ ನನ್ನ ಮಗನಿಗೂ ಕೂಡ ಸ್ವಲ್ಪ ಕಫ ಆಗಿತ್ತು. ಅವನಿಗೂ ಕೂಡ ಬೆಳಗ್ಗೆ ಮಾರ್ನಿಂಗೇ ಕರ್ಕೊಂಡೋಗಿ ಅವನಿಗೆ ನೆಬ್ಲೇಷನ್ ಹಾಕಿಸ್ಬೇಕು. ಸೆವೆನ್ನಿಗೆ ಕರ್ಕೋಗಿ ಮಾರ್ನಿಂಗು ಎಲ್ಲ ಮಾಡ್ಕೋಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಹಾಗೆ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ.